ಕರ್ತನು ನನಗೆ ಹೇಳಿದನು ಈ ವರ್ ಅವರು ಎದುರಿಸುವಂತಹ ಎಲ್ಲ ಸವಾಲು ಕರ್ತನಿಂದ ತೆಗೆಯಲ್ಪಡುತ್ತವೆ ಮತ್ತು ಅವರಿಗೆ ವಿಶ್ರಾಂತಿ ದೊರಕುವ ರೆಸ್ಟ್ ದೇವರ ಚಿತ್ತ ಮಾಡುವುದಕ್ಕಾಗಿರುವಂತಹ ಆ ದೇವರ ವಿಶ್ರಾಂತಿ ದಿಸ್ ಪ್ರಾಮಿಸ್ ಈ ಈ ವಾಗ್ದಾನವು ಕಮ್ ಟು ಆಲ್ ದಟ್ ಲೇಬರ್ ಅಂಡ್ ಆರ್ ಹೆವಿ ಐ ವಿಲ್ ಗಿವ್ ಯು ರೆಸ್ಟ್ ಗಿವನ್ ಗಾಡ್ಸ್ ಗಾಡ್ಸ್ ಎಲೆ ಕಷ್ಟಪಡುವವರೇ ಹೊರೆ ಹೊತ್ತವರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಈ ವಾಗ್ದಾನವು ದೇವರ ಮಕ್ಕಳಿಗೆ ದೇವ ಸೇವಕರಿಗೆ ಕೊಡಲ್ಪಟ್ಟು ಇಫ್ ಯು ರೀಸ್ಟಿ ವಾಕ್ಯ ಓದುವ ಲಾರ್ಡ್ ಸೆಹ್ ಕರ್ತನು ಹೇಳುತ್ತಾನೆ ಟೇಕ್ ಮೈ ಯೋಕ್ ಅಂಡ್ಯ ನನ್ನ ನಗೋ ನಿಮ್ಮ ಮೇಲೆ ತೆಗೆದುಕೊಳ್ಳಿರಿ ಟೇಕ್ ಮೈ ಬರ್ಡನ್ ಅಂಡ್ಯ ನನ್ನ ಭಾರ ನಿಮ್ಮ ಮೇಲೆ ತೆಗೆದುಕೊಳ್ಳಿರಿ ಇಟ್ ಬಿ ಲೈಟನ್ ಅಂಡ್ ಈಸಿ ಫಾರ್ ಯೋರ್ ಲೈಫ್ ವೆನ್ ಯು ಟೇಕ್ ಮೈ ಬರ್ಡ್ ಬರ್ಡನ್ ಆಫ್ ಜೀಸಸ್ ಯೇಸುವಿನ ಭಾರ ನನ್ನ ಅದು ಮೃದುವಾದದ್ದು ಹೌರವಾದದ್ದು ಎಂದು ಆತನು ಹೇಳುತ್ತಾನೆ ದೆನ್ ಯು ಹ್ಯಾವ್ ರೆಸ್ಟ್ ಮತ್ತು ಆಗ ನಿಮಗೆ ವಿಶ್ರಾಂತಿ ಸಿಕ್ಕುವುದು ಟೈಮ್ಸ್ ವಿ ಆರ್ ಬರ್ಡನ್ಸ್ ಆಲ್ ಟೈಮ್ ಟು ಜೀಸಸ್ ಅನೇಕ ಸಾರಿ ನಮ್ಮ ಭಾರಗಳನ್ನು ಮಾತ್ರ ಯೇಸುವಿನ ನೆಳೆಗೆ ತೆಗೆದುಕೊಂಡು ಹೋಗುತ್ತೇವೆ ಎವ್ರಿ ಡೇ ದ ಪ್ರನ್ ಪ್ರತಿದಿನ ನಮ್ಮ ಪ್ರಾರ್ಥನೆ ದೇವರೇ ನನ್ನ ಮಕ್ಕಳನ್ನು ಕೇರ್ ಆಫ್ ಮೈ ನೋಡಿಕೋಕ್ ನನ್ನ ಸಂಗಾತಿಯನ್ನು ಟೇಕ್ ಕೇರ್ ಆಫ್ ಮೈ ಜಾಬ್ ನನ್ನ ಉದ್ಯೋಗವನ್ನು ನೋಡಿಕೋ ಟೇಕ್ ಕೇರ್ ಆಫ್ ಮೈ ಮಿನಿಸ್ಟ್ರಿ ನನ್ನ ಸೇವೆಯನ್ನು ನೋಡಿಕೋ ಟೇಕ್ ಕೇರ್ ಆಫ್ ಮೈ ಲೌಡ್ ವಾನ್ಸ್ ನನ್ನ ಪ್ರೀತಿ ಪಾತ್ರರನ್ನು ನೋಡಿಕೋ ಟೇಕ್ ಕೇರ್ ಆಫ್ ಮೈ ಟಾರ್ಗೆಟ್ಸ್ ನನ್ನ ಗುರಿಗಳನ್ನು ನೋಡಿಕೋ ಟೇಕ್ ಕೇರ್ ಆಫ್ ಮೈ ಎಕ್ಸಾಮ್ಸ್ ನನ್ನ ಪರೀಕ್ಷೆಗಳನ್ನು ನೋಡಿಕೋ ಅವರ್ ಬರ್ಡನ್ಸ್ ನಮ್ಮ ಭಾರಗಳು ವಿ ಆರ್ ಅವರ್ ಬರ್ಡನ್ಸ್ ನಮ್ಮ ಭಾರಗಳನ್ನು ಹೊತ್ತುಕೊಳ್ಳುತ್ತಿದ್ದೇವೆ ದಿ ಲಾರ್ಡ್ ಸೇಸ್ ಕರ್ತನು ಹೇಳುತ್ತಾನೆ ಕ್ಯಾರಿ ಮೈ ಬರ್ಡನ್ ನನ್ನ ಭಾರಗಳನ್ನು ಹೊತ್ತುಕೊಳ್ಳಿರಿ ಮೈ ಚೈಲ್ಡ್ ಕ್ಯಾರಿ ಮೈ ಬರ್ಡನ್ ನನ್ನ ಮಗುವೇ ನನ್ನ ಭಾರವನ್ನು ಹೊತ್ತುಕೋ ದೆನ್ ಯು ಆಗ ನಿಮಗೆ ವಿಶ್ರಾಂತಿ ಇರುವುದು ವಾವ್ ವಾವ್ ವಂಡರ್ಫುಲ್ ಅದು ವಿ ಆರ್ ನಾಟ್ ಟು ಕ್ಯಾರಿ ಬರ್ಡನ್ಸ್ ನಮ್ಮ ಭಾರಗಳು ದೇವರ ಚಿಕ್ಕವಾಗಿದ್ದರೂ ಕೂಡ ಅವುಗಳನ್ನು ಹೊಂದುವುದಕ್ಕೆ ನಮ್ಮಿಂದ ಆಗುತ್ತಿಲ್ಲ ವಿ ವಂಡರ್ ಹೌ ಕ್ಯಾರಿ ಗಾಡ್ಸ್ ಬರ್ಡನ್ ದೇವರ ಭಾರಗಳನ್ನು ಹೇಗೆ ಹೊತ್ತುಕೊಳ್ಳಬೇಕು ಎಂದು ನಾವು ಯೋಚಿಸಬಹುದು ಬಟ್ ಗಾಡ್ ಗಿವ್ಸ್ ಟು ದ ಆದರೆ ದೇವರು ದೀನರಿಗೆ ತನ್ನ ಕೃಪೆ ಅನುಗ್ರಹ ಮಾಡುತ್ತಾರೆ ಅಧೀನರ ಹಾಕಿ ನಾವು ನಡೆಯುವಾಗ ಆತನ ಭಾರಗಳನ್ನು ನಾವು ಹೊತ್ತುಕೊಳ್ಳುತ್ತೇವೆ ವಾಟ್ ಆರ್ ದ ದ ಬರ್ಡನ್ಸ್ ಏಸು ಹೊತ್ತುಕೊಂಡು ಭಾರಗಳು ಯಾವುವು ಬರ್ಡನ್ ಆಫ್ ಜೀಸಸ್ ಇಸ್ ಟು ರಿಟಿ ಫ್ರಮ್ ದ ಕರ್ಸ್ ಆಫ್ ಸಿನ್ ಭಾರ ಏನೆಂದರೆ ಮಾನವನನ್ನು ಆ ಪಾಪದ ಶಾಪದಿಂದ ಬಿಡುಗಡೆ ಮಾಡುವುದು ಇಫ್ ಯು ರೀಡ್ ಫಸ್ಟ್ ಟೂರ್ ಮೊದಲೇ ವಾಕ್ಯ ನೀವು ಓದುವುದಾದರೆ ಸೇವ್ ಫ್ರಮ್ ಸೆನ್ ಲೋಕದಲ್ಲಿ ಎಲ್ಲರೂ ಪಾಪದಿಂದ ರಕ್ಷಣೆಯನ್ನು ಹೊಂದಬೇಕೆಂಬುದೇ ಆತನ ಚಿತ್ತವಾಗಿದೆ ಒನ್

ಡಿನೈಸ್ ಹಿಮ್ ಹಿಮ್ ಇಟ್ಸ್ ಬರ್ಡನ್ ಫಾರ್ ಯಾವಾಗ ಲೋಕ ಆತನನ್ನು ತಿರಸ್ಕಾರ ಮಾಡಿ ನಿರಾಕರಿಸುತ್ತದೋ ಅದು ಆತನಿಗೆ ಭಾರವಾಗುತ್ತದೆ ಗಾಡ್ ಕಾಲಿಂಗ್ ಯು ಮೀ ಅದಕ್ಕಾಗಿ ದೇವರು ನಿನ್ನನ್ನು ನನ್ನನ್ನು ಕರೆಯುತ್ತಿದ್ದಾನೆ ಕ್ಯಾರಿ ಮೈ ಬರ್ಡನ್ ನನ್ನ ಭಾರಗಳನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬ್ರಿಂಗ್ ದ ದ ದಟ್ ಐ ಮೈ ಆನ್ ಕ್ರಾಸ್ ಎವ್ರಿ ಪರ್ಸನ್ ಭೂಮಿಯ ಮೇಲೆ ಇರುವ ಪ್ರತಿ ವ್ಯಕ್ತಿಗಾಗಿ ನಾನು ನನ್ನ ಬಲಿದಾನದ ಮೂಲಕವಾಗಿ ತಂದಂತ ರಕ್ಷಣೆ ದಿಸ್ ಇಸ್ ವಾಟ್ ಗಾಡ್ ಎಕ್ಸ್ಪೆಕ್ಟ್ಸ್ ಯು ಅಂಡ್ ಮೀ ಟು ಕ್ಯಾರಿ ಅದನ್ನೇ ನೀನು ನಾನು ಹೊತ್ತುಕೊಂಡು ಹೋಗಬೇಕೆಂದು ದೇವರು ಬಯಸುತ್ತಾನೆ ಜೀಸಸ್ ಸೆಡ್ ಇನ್ ಜಾನ್ 9 ವರ್ಸ್ 4 ಅಂಡ್ 5 ಯೇಸು 9ನೇ ಅಧ್ಯಾಯ 4 ಮತ್ತು 5ನೇ ವಾಕ್ಯದಲ್ಲಿ ಹೇಳುತ್ತಾರೆ ಆಸ್ ಲಾಂಗ್ ಆಸ್ ಇಟ್ ಇಸ್ ಡೇ ವಿ ಮಸ್ ಡು ದ ವರ್ಕ್ಸ್ ಆಫ್ ದ ಫಾದರ್ ಹೂ ಸೆಂಟ್ ಮೀ ನನ್ನನ್ನು ಕಳುಹಿಸಿದ ಆತನ ಕ್ರಿಯೆಗಳನ್ನು ನಾವು ಹಾಗಲಿರುವಾಗಲೇ ಮಾಡಬೇಕು ಎಂದು ಕರ್ತನು ಇಲ್ಲಿ ಹೇಳುತ್ತಾನೆ ಚೀಸಸ್ ನೈಟ್ ಇಸ್ ಕಮಿಂಗ್ ವೆನ್ ನೋ ಮ್ಯಾನ್ ಕ್ಯಾನ್ ವರ್ಕ್ ಏಸು ಹೇಳುತ್ತಾರೆ ರಾತ್ರಿ ಬರುತ್ತದೆ ಆಗ ಯಾರು ಕೆಲಸ ಮಾಡಲಾರರು ಐ ಹ್ಯಾವ್ ಟು ವರ್ಕ್ ವೆನ್ ಇಟ್ ಇಸ್ ಸ್ಟಿಲ್ ಡೇ ಬಿಕಾಸ್ ನೈಟ್ ಇಸ್ ಕಮಿಂಗ್ ವೆನ್ ನೋ ಒನ್ ಕ್ಯಾನ್ ವರ್ಕ್ ಹಾಗಲಿರುವಾಗಲೇ ನಾನು ಕೆಲಸ ಮಾಡಬೇಕು ರಾತ್ರಿ ಬರುತ್ತದೆ ಆಗ ಯಾರು ಕೆಲಸ ಮಾಡಲಾರರು ಟುಡೇ ಡಾರ್ಕ್ನೆಸ್ ಕಮಿಂಗ್ ಇಂದು ನಾವು ರಾತ್ರಿ ಬರುವಂತದ್ದು ಕತ್ತಲೆ ಕಾಣುತ್ತಿದ್ದೇವೆ ಡಾರ್ಕ್ನೆಸ್ ಇಸ್ ಕಮಿಂಗ್ ವೆನ್ ನೋ ಮ್ಯಾನ್ ಕ್ಯಾನ್ ಬ್ರಿಂಗ್ ದ ಲೈಟ್ ಆಫ್ ವರ್ಲ್ಡ್ ಜೀಸಸ್ ದ ರಾತ್ರಿ ಬರುತ್ತಿದೆ ಮತ್ತು ಲೋಕದ ಬೆಳಕಾಗಿರುವ ಏಸುವನ್ನು ಬೇರೆಯವರ ಹೃದಯದಲ್ಲಿ ತರಲು ನಮಗೆ ಸಾಧ್ಯವಾಗುವುದಿಲ್ಲ ಐ ಸಿಕ್ಸ್ಟಿ ಒನ್ ಏಷಾಯ ಅರವತ್ತು ಮತ್ತು ಒಂದರಲ್ಲಿ ಟೂ ಅಂಡ್ ತ್ರೀ ಎರಡು ಮತ್ತು ಮೂರರಲ್ಲಿ ಗಾಡ್ ಸೇಜ್ ರೈ ಶೈನ್ ಫಾರ್ ಯೋರ್ ಲೈಟ್ ಹಸ್ ಕಮ್ ಏಳು ಪ್ರಕಾಶಿಸು ನಿನಗೆ ಬೆಳಕು ಬಂತು ಎಂದು ಕರ್ತನು ನುಡಿಯುತ್ತಾನೆ ಡೀಪ್ ಡಾರ್ಕ್ನೆಸ್ ಇಸ್ ಕವರಿಂಗ್ ದಿ ಅರ್ತ್ ಕಾರ್ಗತ್ತಲು ಭೂಮಿಯನ್ನು ಆವರಿಸಿದೆ ಬಟ್ ಮೈ ಗ್ಲೋರಿ ಇಸ್ ರೈಸಿಂಗ್ ಅಪ್ ಅಪಾನ್ ಯು ಆದರೆ ನಿನ್ನ ಮೇಲೆ ನನ್ನ ತೇಜಸ್ಸು ಅದು ಏಳುತ್ತಿದೆ ಎಸ್ ಡೀಪ್ ಡಾರ್ಕ್ನೆಸ್ ಇಸ್ ಕಮಿಂಗ್ ಹೌದು ಬರುತ್ತಿದೆ ದಟ್ಸ್ ವೆನ್ ವಿ ಹ್ಯಾವ್ ಟು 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 ಕ್ಯಾರಿ ದ ಲೈಟ್ ಲೈಟ್ ಜೀಸಸ್ ಜೀಸಸ್ ಕ್ರೈಸ್ಟ್ ಅಸ್ ಬ್ರಿಂಗ್ ದಟ್ ಅದರ್ಸ್ ಬೇರೆಯವರಿಗೆ ಆ ಬೆಳಕನ್ನು ತರುವುದಕ್ಕಾಗಿ ನಮ್ಮಲ್ಲಿ ಯೇಸುವನ್ನು ನಾವು ತರಬೇಕು ವೆನ್ ಐ ಆಮ್ ಇನ್ ದ ದ ದ ವರ್ಲ್ಡ್ ವರ್ಲ್ಡ್ ಐ ಲೈಟ್ ದೈಟ್ ಹೇಳುತ್ತಾರೆ ನಾನು ಲೋಕದಲ್ಲಿರುವಾಗ ಲೋಕಕ್ಕೆ ಬೆಳಕಾಗಿದ್ದೇನೆ ಬಟ್ ಐ ಹ್ಯಾವ್ ಗಾನ್ ಟು ಹೆವನ್ ನಾವ್ ಈಗ ನಾನು ಪರಲೋಕಕ್ಕೆ ಹೋಗಿದ್ದೇನೆ ಸೊ ಮೈ ಚೈಲ್ಡ್ ಅದಕ್ಕಾಗಿ ನನ್ನ ಮಗುವೆ ಯು ಕ್ಯಾರಿ ಮೀ You carry me as the light of the world to others. Darkness, darkness is coming. No man will be able to bring me to the people because the devil's darkness through the wicked and the unrighteous people will cover the earth. ಸೈ ತಾನ ದುಷ್ಟ ಜನರ ಮೂಲಕವಾಗಿ ಕತ್ತಲು ತರುತ್ತಿರುವುದರಿಂದ ದೇ ಕ್ಯಾರಿ ಮೀ ಟು ದ ಪೀಪಲ್ ನನ್ನನ್ನು ಜನರ ಬಳಿಗೆ ಹೊತ್ತುಕೊಂಡು ಹೋಗಿರಿ ಸಪೋರ್ಟ್ ಮೈ ಮಿನಿಸ್ಟ್ರಿ ಟು ಟು ಕ್ಯಾರಿ ಮೀ ದ ಪೀಪಲ್ ಜನರ ಬಳಿಗೆ ನನ್ನನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ನನ್ನ ಸೇವೆಗೆ ಸಹಾಯ ಮಾಡಿರಿ ದಿಸ್ ಇಸ್ ದ ಕ್ರೈ ಆಫ್ ಬರ್ಡನ್ ಆಫ್ ಭಾರ ಯು ಟು ಇದೆ ಆತನಿಗೆ ನೀವು ಐ ಐ ವಿಲ್ ವಿಲ್ ಕ್ಯಾರಿ ಕ್ಯಾರಿ ಯು ಯು ಟು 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 ಅದರ್ಸ್ ಅದರ್ಸ್ ಹೌದು ಕರ್ತನೆ ನಾನು ಬೇರೆಯವರ ಬೇರೆಯವರ ಬಳಿಗೆ ಬಳಿಗೆ ನಿನ್ನನ್ನು ನಿನ್ನನ್ನು ತೆಗೆದುಕೊಂಡು ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಸ್ಟ್ಯಾಂಡ್ ಜೀಸಸ್ ಕಾಲ್ಸ್ ಹೋಗುವುದಕ್ಕಾಗಿ ಕರೆಯುತ್ತಾನೆ ಸೇವೆಯೊಂದಿಗೆ ನಾನು ನಿಲ್ಲುತ್ತೇನೆ ಐ ವಿಲ್ ಸ್ಟ್ಯಾಂಡ್ ಯು ಮಿ ನನಗೆ ಕೊಟ್ಟಿರುವ ಸೇವೆಯೊಂದಿಗೆ ನಾನು ನಿಲ್ಲುತ್ತೇನೆ The burden of sin from others through Jesus Christ. The Lord will be so pleased. He will give you rest. Everything will be restful in your life. How did Jesus carry the burden? Look at him in the Garden of Gethsemane. In Luke 22. 42 to 44. Before he was arrested to go to be sent to the cross. Jesus cried in Gethsemane. He prayed, father if you are willing take this cup of death away from me. ಈ ಪಾತ್ರೆ ಈ ಮರಣನಿಂದ ತೆಗೆದು ಹಾಕು ಎಂದು ಕೂಗುತ್ತಾನೆಟ್ ಬಲಪಡಿಸುವುದಕ್ಕಾಗಿ ದೇವದೂತನು ಬಂದನು ಹಿಡ್ ಆದರೆ ಆತನು ಆಧರಣೆ ಹೊಂದಲಿಲ್ಲ ಬಹಳ ಹೆಚ್ಚಾಗಿ ಶ್ರದ್ಧೆಯಿಂದ ಪ್ರಾರ್ಥಿಸಿದೇಮ್ಔಟ್ ಆತನ ಬೆವರು ರಕ್ತದ ಉಪಾದಿಯಲ್ಲಿ ಹೊರಗೆ ಬಂತು ದ್ಲಡ್ ವಾಸ್ ಫ್ಲೋಯಿಂಗ್ ಔಟ್ ಆಫ್ ಆನ್ ದ್ರೌಂಡ್ ಮತ್ತು ಆ ರಕ್ತ ಅವನಿಂದ ಹರಿದು

ಖಂಡಿತವಾಗಿ ಭಾರವಾದ ಮನುಷ್ಯರನ್ನು ವಿಮೋಚಿಸಬೇಕೆನ್ನುವಂತ ರಕ್ಷಿಸುವಂತಹ ಆ ಯೋಜನೆ ನಿರಾಕರಿಸುತ್ತಾರೆ ಎಂದು ಅಂದುಕೊಂಡನು ಹಿ ವಾಸ್ ವಿಕ್ಟೋರಿಯಸ್ ಅವನು ಜಯ ಹೊಂದಿದ್ದಾನು ಎಂದು ಅಂದುಕೊಂಡಿದ್ದಾನೆ ಆದರೆ ಇನ್ನೊಂದು ಕಡೆಯಲ್ಲಿ ಸಾಕೆಯಲ್ಲಿ ಪವಿತ್ರ ಆತ್ಮನ ಬಂದನು ನಮ್ಮ ಬಲಹೀನತೆಯಲ್ಲಿ ನಮಗೆ ಸಹಾಯ ಮಾಡುವ ಆತನು ಆತನು ಯೇಸುವಿಗೆ ಹೇಳಿದನು ಲುಕ್ ದ ದ ದ ಫ್ಯೂಚರ್ ಫ್ಯೂಚರ್ ಭವಿಷ್ಯವನ್ನು ಭವಿಷ್ಯವನ್ನು ಜಾನ್ ಸಿಕ್ಸ್ಟೀನ್ ಹದಿನಾರು ಹದಿಮೂರಲ್ಲಿ ಅಸ್ ಹೌ ವೆನ್ ವುಡ್ ಕಮಿಟ್ ಟು ಟು ವಿಲ್ ಆಫ್ ಆಫ್ ಗಾಡ್ ಗಾಡ್ ಬರ್ಡನ್ ಟು ಬಲಹೀನಿಟಿ ಮಾನವರಿಗೆ ರಕ್ಷಣೆ ತರುವುದಕ್ಕಾಗಿ ತಂದೆಯ ಚಿತ್ತಕ್ಕೆ ಹೇಗೆ ವಿಧಿಯನಾಗುತ್ತಾನೆ ಎಂದು ಅಲ್ಲಿ ತೋರಿಸುತ್ತಾನೆ ಹಿಮ್ ಫ್ರಮ್ ದ ಗಾಡ್ ಗಿವ್ ಎ ಎಲ್ಲ ನಾಮಕ್ಕಿಂತ ಉನ್ನತ ನಾಮವನ್ನು ಕೊಡುತ್ತಾರೆ ಮತ್ತು ಪವಿತ್ರಾತ್ಮನು ವಾಟ್ ಫಾರ್ ಆಲ್ಸೋ ಅದಕ್ಕಾಗಿ ನಮಗೂ ಆತನು ಹಾಗೆ ಮಾಡುತ್ತಾನೆ ಫುಲ್ಫಿಲ್ ಗಾಡ್ಸ್ ದೇವರ ತೋರಿಸುತ್ತಾನೆಡ್ ನೆಬ್ಬಿಸುತ್ತಾರೆ ಮತ್ತು ಏಸು ಹೇಳಿದರು ಕಂಫರ್ಟೆಡ್ ಬೈ ದ ಹೋಲಿ ಸ್ಪಿರಿಟ್ ಪವಿತ್ರ ಆತ್ಮನಿಂದ ಆಧರಣೆ ಹೊಂದಿ ಲೆಟ್ ದೈ ವಿಲ್ ಬಿ ಡನ್ ಲಾರ್ಡ್ ನಿನ್ನ ಚಿತ್ತವೇ ನೆರವೇರಲಿ ನಾಟ್ ಮೈ ವಿಲ್ ನನ್ನ ಚಿತ್ತವಲ್ಲ ಲೆಟ್ ದೈ ವಿಲ್ ಬಿ ಡನ್ ನಿನ್ನ ಚಿತ್ತ ನೆರವೇರಲಿ ಐ ವಿಲ್ ಕ್ಯಾರಿ ಯುವರ್ ಬರ್ಡನ್ ನಿನ್ನ ಭಾರ ಹೊತ್ತುಕೊಳ್ಳುತ್ತೇನೆ ಥ್ರೂ ಮೈ ಸ್ಯಾಕ್ರಿಫೈಸ್ ನನ್ನ ಯಜ್ಞದ ಮೂಲಕ ಟು ಬ್ರಿಂಗ್ ಸಾಲ್ವೇಷನ್ ಟು ಹ್ಯುಮ್ಯಾನಿಟಿ ಮಾನವರಿಗೆ ರಕ್ಷಣೆ ತರುವುದಕ್ಕಾಗಿ ಅದನ್ನು ಹೇಳಿದಾಗ ಸೈತಾನೆ ಅಲ್ಲಿ ಜಯ ಹೊಂದಿದರು ಮತ್ತು ಧೈರ್ಯವಾಗಿ ಹೋದರು ಆತನಿಗೆ ರೀತಿಯ ಅನ್ಯಾಯವಾದರೂ ಏನೂ ಆತನು ಹೇಳಲಿಲ್ಲ ಎಲ್ಲರ ಕ್ಷಮಾಪಣೆಗಾಗಿ ಯಜ್ಞವಾಗಿ ಅರ್ಪಿಸಿಕೊಟ್ಟನುಟಿ ಶಿಲ್ಪಿಯ ಮೇಲೆ ಚೆಲ್ಲಿದ ರಕ್ತದ ಮೂಲಕ ರಕ್ಷಣೆಯ ಮಾರ್ಗವನ್ನು ತೆರೆದನು

Over the devil by the blood of Jesus and the word of your testimony about Jesus. God will open all the doors for you as you proclaim Jesus the Savior of the world to others. ಬೇರೆಯವರಿಗೆ ನೀವು ಪ್ರಚುರಪಡಿಸುವಾಗ ಇನ್ ರೆವಲ್ಯೂಷನ್ ತ್ರೀ ಅಂಡ್ ವರ್ಸ್ ಏಟ್ ಪ್ರಕಟಣೆ ಮೂರು ಎಂಟನೇ ವಾಕ್ಯದಲ್ಲಿ ಐ ನೋ ಯೋರ್ ಡೀಡ್ಸ್ ನಿನ್ನ ಕೃತ್ಯಗಳನ್ನು ಬಲ್ಲೇನು ಐ ಹ್ಯಾವ್ ಪ್ಲೇಸ್ ಬಿಫೋರ್ ಯು ಆನ್ ಓಪನ್ ಡೋರ್ ವಿಚ್ ನೋ ಮ್ಯಾನ್ ಕ್ಯಾನ್ ಶಟ್ ನಿನ್ನ ಎದುರಿಗೆ ತೆರೆದ ಬಾಗಿಲು ನಿಟ್ಟಿದ್ದೇನೆ ಯಾರು ಅದನ್ನು ಮುಚ್ಚಲಾರರು ಎಸ್ ಯು ವಿಲ್ ಹ್ಯಾವ್ ಆನ್ ಓಪನ್ ಡೋರ್ ಹೌದು ನಿಮಗೆ ತೆರೆದ ಬಾಗಿಲು ಓಪನ್ ಡೋರ್ ಟು ಹೆವನ್ ಪರಲೋಕಕ್ಕೆ ತೆರೆದ ಬಾಗಿಲು ಓಪನ್ ಡೋರ್ ಟು ದಿ ಹಾರ್ಟ್ಸ್ ಆಫ್ ಪೀಪಲ್ ಹೃದಯಕ್ಕಾಗಿರುವ ಇಂದು ಎಲ್ಲ ಆಶೀರ್ವಾದಗಳನ್ನು ಘೋಷಣೆ ಮಾಡುತ್ತೇನೆ ಸೆಕೆಂಡ್ ಎರಡನೇದಾಗಿ ಜೀಸಸ್ ಕ್ಯಾರಿ ದನ್ ದ ಪೀಪಲ್ ಭಾರಗಳನ್ನು ಹೊತ್ತುಕೊಂಡರು ಇಫ್ ಯು ರೀಡ್ ನೈನ್ ಮತ್ತೆ ಒಂಬತ್ತು ಮೂವತ್ತೈದು ಓದುವಾಗ ಹಿಂಬಾಲಿಸುತ್ತಿರುವುದನ್ನು ಕನಿಕರ ಪಟ್ಟನು ಅವರು ಕುರುಬನಿಲ್ಲದ ಕುರಿಗಳ ಹಾಗೆ

ಪಾಪವು ಕುಟುಂಬಗಳು ಒಂದಾದವು ಓ ಜಾಯ್ ಟು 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 ಹಾರ್ಟ್ಸ್ ಜೀಸಸ್ ಜೀಸಸ್ ಯೇಸುವಿನ ಯೇಸುವಿನ ಮೂಲಕ ಆನಂದ ಅವರ ಹೃದಯದಲ್ಲಿ ಬಂತು ಕ್ಯಾರಿ ದಟ್ ಬರ್ಡನ್ ಆಫ್ ಬ್ರಿಂಗ್ ದ ಎಂದು ಆ ಭಾರ ನೀವು ಹೊತ್ತುಕೊಂಡು ಹೋಗಿ ಜನರಿಗೆ ಅದ್ಭುತಗಳನ್ನು ತರಬೇಕೆಂದು ಬಯಸುತ್ತಾನೆ ದಟ್ ಬರ್ಡನ್ But he could not bear the burden by himself. In Numbers chapter 11, 12 to 15, Moses cries out to God as he was carrying the Israelites from Egypt, from bondage to the promised land. ವಾಗ್ದಾನ ದೇಶಕ್ಕೆ ಇನ್ನು ಕರೆದುಕೊಂಡು ಹೋಗುವಾಗ ಈ ಎಲ್ಲ ಜನರಿಗೆ ಮಗುವನ್ನು ಎತ್ತಿಕೊಂಡು ಹೋಗುವಂತೆ ಮಡಿಲಲ್ಲಿ ಇಟ್ಟುಕೊಂಡು ಹೋಗುವಂತೆ ಯಾಕೆ ಇವರನ್ನು ಎತ್ತಿಕೊಂಡು ಹೋಗುವಂತೆ ನನಗೆ ಅನುಮತಿಸುತ್ತಿದ್ದಿ ಎಂದು ಕೇಳಿದನು ದೇ ಆಲ್ ವಾಂಟ್ ಮೀಟ್ ಅವರೆಲ್ಲರಿಗೆ ಮಾಂಸ ಬೇಕು ವೇರ್ ಕೆನ್ ಐ ಮೀಟ್ ಇನ್ ದಿಸ್ ಟ್ಸ್ ದೆಮ್ ಈ ಅರಣ್ಯದಲ್ಲಿ ನಾನು ಎಲ್ಲಿಂದ ಮಾಂಸ ತರಲಿ ನನ್ನನ್ನು ಕೊಂದು ಕೊಂದು ಹಾಕು ಹಾಕು ಬರ್ಡನ್ ಇಸ್ ಟೂ ಭಾರ ಬಹಳ ದೊಡ್ಡದಾಗಿದೆ ಡೋಂಟ್ ಟ್ರೀಟ್ ಮೀ ಲೈಕ್ ದಿಸ್ ಈ ರೀತಿಯಾಗಿ ನನ್ನ ನಡೆಸಿಕೊಂಡು ಹೋಗಬೇಡ ನನ್ನನ್ನು ಕೊಲ್ಲು ಐ ಐ ಕಾಂಟ್ ಕಾಂಟ್ ಬೇರ್ ಬರ್ಡನ್ಸ್ ಆಫ್ ದೀಸ್ ಪೀಪಲ್ ಮತ್ತು ನಾನು ಈ ಜನರ ಭಾರಗಳನ್ನು ಒಬ್ಬನೇ ಹೊತ್ತುಕೊಂಡು ಹೋಗುವುದಕ್ಕೆ ಆಗುವುದಿಲ್ಲ ಎವ್ರಿ ಸರ್ವೆಂಟ್ ಆಫ್ ಗಾಡ್ ಪ್ರತಿ ದೇವ ಸೇವಕರು ಇಸ್ ಕಾಲ್ಡ್ ಟು ಕ್ಯಾರಿ ದ ಬರ್ಡನ್ಸ್ ಆಫ್ ದ ಪೀಪಲ್ ಜನರ ಭಾರಗಳನ್ನು ಹೊತ್ತುಕೊಳ್ಳುವುದಕ್ಕಾಗಿ ಕರೆಯಲ್ಪಟ್ಟವರು ಮಿನಿಸ್ಟ್ರಿ ಇಸ್ ಕ್ಯಾರಿಯಿಂಗ್ ಅದರ್ಸ್ ಪೀಪಲ್ಸ್ ಟಿಯರ್ಸ್ ಸೇವೆ ಅಂದರೆ ಬೇರೆ ಜನರ ಕಣ್ಣೀರುಗಳನ್ನು ಹೊತ್ತುಕೊಂಡು ಹೋಗುವುದು ವೆನ್ ಜೀಸಸ್ ಕಾಲ್ ಮೈ ಫಾದರ್ ನನ್ನ ತಂದೆಗೆ ಯೇಸು ಕರೆದಾಗ ಹಿ ಅಪಿಯರ್ಡ್ ಟು ಹಿಮ್ ಆತನಿಗೆ ಪ್ರತ್ಯಕ್ಷರಾದರು ಅಂಡ್ ಹಿ ಸೆಡ್ ಮೈ ಸನ್ ನನ್ನ ಮಗನೇ ಎಂದು ಹೇಳಿದರು I have chosen you to bring comfort to millions of people and turn them towards me. When you hear the burdens of the people, from today I am giving you a new heart. You will begin to cry, feeling as if it's your own problems. ಇಂದು ನಾನು ನಿನಗೆ ಹೊಸ ಹೃದಯವನ್ನು ಕೊಡುತ್ತಿದ್ದೇನೆ ಇಂದಿನಿಂದ ನೀನು ಆ ಬೇರೆಯವರ ಭಾರಗಳನ್ನು ನಿನ್ನ ಭಾರಗಳೆಂದು ಆ ರೀತಿಯಾಗಿ ಅನುಭವಿಸುತ್ತೀಯ ಬೇರೆಯವರ ಭಾರ ಕೇಳುವಾಗ ನೀನು ಅಳುತ್ತೀಯ ವೆನ್ ಯು ಕ್ರೈ ನೀನು ಅಳುವಾಗ ನಾನು ನಿನ್ನ ಕಣ್ಣೀರನ್ನು ನೋಡುತ್ತೇನೆ ಮತ್ತು ಅವರ ಕಣ್ಣೀರನ್ನೆಲ್ಲ ನಾನು ಒರೆಸಿ ಬಿಡುತ್ತೇನೆ

Two children died in the womb of my mother. Then I was born. And then my sister Angel, she was killed in a cruel car accident at the age of 16. ಕ್ರೂರ ಕಾರ್ ಅಪಘಾತದಲ್ಲಿ ಮೃತ ಹೊಂದಿದಳು ಬಹಳ ಯಾತನೆ ಫೈನಾನ್ಷಿಯಲ್ ಟ್ರಬಲ್ಸ್ ಆರ್ಥಿಕ ಸಂಕಷ್ಟ ಡೆಟ್ ಅಂಡ್ ಬಾರೋವಿಂಗ್ ಸಾಲ ತೆಗೆದುಕೊಳ್ಳಲ್ಪಡುವಿಕೆ ಅಂಡ್ ದ ಕ್ರಿಟಿಸಿಸಮ್ಸ್ ಆಫ್ ದ ಪೀಪಲ್ ಜನರ ಟೀಕೆಗಳು ಪೀಪಲ್ ಹೂ ವುಡ್ ನಾಟ್ ಅಂಡರ್ಸ್ಟ್ಯಾಂಡ್ ಜೀಸಸ್ ಯೇಸುವನ್ನು ಅರ್ಥ ಮಾಡಿಕೊಳ್ಳದಿರುವ ಜನರು ಹೂ ವುಡ್ ನಾಟ್ ಅಂಡರ್ಸ್ಟ್ಯಾಂಡ್ ದ ಬರ್ಡನ್ ಆಫ್ ಕ್ಯಾರಿಯಿಂಗ್ ದ ಬರ್ಡನ್ಸ್ ಆಫ್ ದ ಜನರ ಭಾರಗಳನ್ನು ಹೊತ್ತುಕೊಂಡು ಹೋಗುವುದನ್ನು ಅರ್ಥ ಮಾಡಿಕೊಳ್ಳದೇ ಇರುವವರು ಅಂಡ್ ದ ಬರ್ಡನ್ ಆಫ್ ಅನಾರೋಗ್ಯತೆ ಮೈ ಫಾದರ್ಸ್ ವಾಶ್ ತಲೆ ಮುರಿತಕ್ಕೆ ಒಳಗಾಗಿತ್ತು ಹಣ್ಣುಗಳು ಗಾಯಗೊಂಡಿದ್ದವು ಶ್ವಾಸಕೋಶಗಳು ವಿಫಲವಾದವು ಹೃದಯ ನಿಂತು ಹೋಯಿತು Kidneys died, legs failed. Yes, from head to foot, he had cut marks because of surgeries. ಚಿಕಿತ್ಸೆಗಳ ಕಾರಣದಿಂದಾಗಿ ತಲೆಯಿಂದ ಪಾತ್ರದವರೆಗೂ ಅಲ್ಲಿ ಗಾಯಗಳು ಇದ್ದವು ಮೈ ಫಾದರ್ ಕ್ರೈಡ್ ವೈ ಯಾಕೆ ದೇವರೇ ಎಂದು ನನ್ನ ತಂದೆ ಕೂಗಿದರು ದ ಟೋಲ್ಡ್ ಕರ್ತನು ಹೇಳಿದರು ಎವ್ರಿ ಟೈಮ್ ಆಗನಿ ಟೆಲ್ ಥ್ರೂನಿ ಪ್ರತಿ ಸಾರಿ ಗಾಯದ ಮೂಲಕ ಹಾದು ಹೋಗುವಾಗ ಆತನು ಹೇಳಿದನು ಅನ್ಲೆಸ್ ಯು ಗೋ ದಿಸ್ ಆಗನಿ ವಿಲ್ ನಾಟ್ ಅಂಡರ್ಸ್ಟ್ಯಾಂಡ್ ದಿಯರ್ ಆಗನಿ ಜನರು ಹಾದು ಹೋಗುವಂತಹ ಈ ಯಾತನೆಯನ್ನು ಅನುಭವಿಸದಿದ್ದರೆ ನೀನು ಅದನ್ನು ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲ ಪ್ರತಿ ಸಾರಿ ಅವರು ಬಂದು ಸಮಸ್ಯೆಗಳು ಹೇಳಿಕೊಳ್ಳುವಾಗ ನೀನು ಅವರಿಗೆ ತೀರ್ಪು ನೀಡುವುದಿಲ್ಲ ಯಾಕೆಂದರೆ ಸ್ವತಃ ನೀನೇ ಆ ಸಂಕಷ್ಟಗಳ ಮೂಲಕವಾಗಿ ನೀನು ಹಾದು ಹೋಗಿದ್ದೆ ಯು will cry

ಸೆಟ್ ಹೇಳುತ್ತಾನೆ ಐ ಯು ಯು ಟು ಬರ್ಡನ್ ಬಿ ಯರ್ ನಿನ್ನ ಭಾರ ಹೊತ್ತುಕೊಂಡು ಹೋಗುವುದಕ್ಕೆ ನಾನು ಬಿಡುವುದಿಲ್ಲ ಆರ್ ಬರ್ಡನ್ಸ್ ಆಫ್ ನ್ ಆರು ಲಕ್ಷ ಜನ ಪುರುಷರು ಮತ್ತು ಮಹಿಳೆಯರು ಮಕ್ಕಳ ಭಾರವನ್ನು ನೀನು ಹೊತ್ತಿಕೊಳ್ಳುತ್ತಿದ್ದೆ ಐ ಎಂಟಿಂಗ್ ಸೆವೆಂಟಿ ಪೀಪಲ್ ವಿತ್ ದ ಸೇಮ್ ಸ್ಪಿರಿಟ್ ಅಪಾಯಂಟ್ ಯು ನಿನ್ನ ಮೇಲೆ ಇರುವಂತಹ ಅದೇ ಆತ್ಮದಿಂದ ಎಪ್ಪತ್ತು ಜನರನ್ನು ನಾನು ಅಭಿಷೇಕ ಮಾಡುತ್ತೇನೆ They will begin to prophesy. ಅವರು ಪ್ರವಾದಿಸುವರು and through them I will comfort, care and guide my people to walk in righteousness. ನನ್ನ ಜನರು ನೀತಿಯಲ್ಲಿ ನಡೆಯುವುದಕ್ಕಾಗಿ ಅವರ ಮೂಲಕ ನಾನು ಮಾರ್ಗದರ್ಶಿಸುವೇನು God did it. God will give you such able people also to share the burdens. Yes, the Bible says so. In Acts 2:17. In the last days I'll pour my spirit upon all flesh. ಕಡೆ ದಿನಗಳಲ್ಲಿ ಎಲ್ಲರ ಮೇಲೆ ನನ್ನ ಆತ್ಮ ಸುರಿಸುವೇನು ಸನ್ಸ್ ಅಂಡ್ ಡಾಟರ್ಸ್ ವಿಲ್ ಪ್ರಾಫಸ್ ನಿಮ್ಮ ಕುಮಾರ ಕುಮಾರಿಯರು ಪ್ರವಾದಿಸುವರು ಮೈ ಫ್ರೆಂಡ್ ಗಾಡ್ ವಾಂಟ್ಸ್ ಟು ಫಿಲ್ ಯು ವಿತ್ ಹೋಲಿ ಸ್ಪಿರಿಟ್ ನನ್ನ ಸ್ನೇಹಿತರೆ ದೇವರ ಪವಿತ್ರ ಆತ್ಮನಿಂದ ನಿಮ್ಮನ್ನು ತುಂಬಲು ಬಯಸುತ್ತಾರೆ ಕ್ಯಾರಿ ದ ಬರ್ಡನ್ಸ್ ಆಫ್ ಅದರ್ಸ್ ಅಂಡ್ ಬ್ರಿಂಗ್ ಮಿರಕಲ್ಸ್ ಟು ದೆಮ್ ಬೇರೆಯವರ ಭಾರಗಳನ್ನು ಹೊತ್ತುಕೊಂಡು ಅವರಿಗಾಗಿ ಅದ್ಭುತಗಳನ್ನು ತನ್ನಿರಿ Would you enroll yourself as a Jesus calls prayer intercessor? Wherever you are in your home, you can take calls of the prayer tower and pray for people who are calling the prayer. Tower. We will train you. ನಿಮಗೆ ತರಬೇತಿ ಕೊಡುತ್ತೇವೆ ದ ದ ಗ್ರೇಸ್ ವಿಲ್ ಯು ಕೃಪೆ ನಿಮ್ಮ ಮೇಲೆ ಬರುವುದು ಐ ನೀಡ್ ಪೀಪಲ್ ಶೇರ್ ದಿಸ್ ಬರ್ಡನ್ ಲೈಕ್ ಆಫ್ ಮೋಶೆಯ ಹಾಗೆ ನನ್ನ ಭಾರ ಜನರು ನನಗೆ ಬೇಕು ಟು ನೀವು ಗಾಡ್ ಯೂಸ್ ದೇವರು ನಿಮ್ಮನ್ನು ಉಪಯೋಗಿಸುವರು ಪ್ರೇಯರ್ ಪ್ರಾರ್ಥನಾ ವಿಜ್ಞಾಪನೆಗಾರರಾಗಿ ರಾಯಭಾರಿಗಳಾಗಿ ಸೇರಿಕೊಳ್ಳಿರಿ

ರಕ್ಷಣೆ ತರುವಂತಹನ್ ಟುಲಿಂಗ್ ಬೇರೆ ಅದ್ಭುತ ಸ್ವಸ್ಥತೆ ತರುವುದಕ್ಕಾಗಿ ನಿನ್ನ ಭಾರ ಹೊತ್ತುಕೊಳ್ಳಲಿ Holy Spirit, come upon them now. Anoint them, Lord. Anoint your people, Lord. Fill your people with a mighty spirit in Jesus' Give name. Give them your wisdom, understanding, revelation. Power to bring miracles. Let them have visions in Jesus' name. Let the prophetic anointing flow through them, Lord. Let them drive devils, Lord. Bless them. Bless them. Give them grace to bring salvation to all people. ಅವರ ವೈಯಕ್ತಿಕ ಜೀವಿತದಲ್ಲಿ ಅದ್ಭುತ ಸಮಾಧಾನ ಉಂಟು ಮಾಡು ಥ್ಯಾಂಕ್ ಯು ಫಾರ್ ಡೂಂಗ್ ಇಟ್ ಅದನ್ನು ಮಾಡುವುದಕ್ಕಾಗಿ ಬಂದನೆ ನಾಮದಲ್ಲಿ ಆಮೇನ್ God bless you. My friend, please press the bell sign, the notification sign, and also share this video. May it be a blessing to millions. And also, you can be part of this ministry this month. Yes.

ಜನರು ಯಶೀಕರಿಸಿ ಆತನಿಂದ ಆಶೀರ್ವಾದ ಹೊಂದಿಕೊಳ್ಳಲು ಎಲ್ಲವನ್ನು ಉಪಯೋಗಿಸುವಲಾಗುವುದು ಕರ್ತನು ಎಲ್ಲರ ಆಶೀರ್ವಾದ ನಿಮ್ಮ ಲೆಕ್ಕದಲ್ಲಿ ಕೂಡಿಸುವನು ಎಂದು ನಾನು ನಂಬುತ್ತೇನೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ